ನಿಮ್ಮ ಹೆಸರು ಹಾಕಿಲ್ಲ ಐವತ್ತು. ಹಾ, ಇಲ್ಲ ಹಾಕ್ರಿ, ಜನಕ್ಕೆ ಗೊತ್ತಾಗ್ಲಿ. ಬರ್ರಿ ಮಲ್ಲಿಕಣ, ಪೇಟ ತಾಂಬರಪ್ಪ. ಕರಿಯವ್ರು ಹಾ, ನಿಮಗೆ ಸನ್ಮಾನ ಮಾಡ್ತಾ ಇದ್ದೀನಿ ಸರ್, ನಾಗರಿಕ ಸನ್ಮಾನ. ಒಂದ್ ಒಳ್ಳೆ ಕೆಲಸ ಮಾಡ ಅವ್ರ ಕರೆಯವ್ರ ಮಲ್ಲಿಕಣ್ಣ ಕರಿಯಪ್ಪ.
ಹಾ, ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ.
ಬರ್ರಿ. ನಿಮ್ಮ ಆಸ್ತಿನ ಬೇರೆಯವ್ರಿಗೆ ಪರಭಾರೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಪುಣ್ಯದ ಕೆಲಸ ಮಾಡಿದ್ದಾರೆ. ಅವ್ರಿಗೊಂದು ಹಾರ ಸನ್ಮಾನ ಮಾಡಿಸ್ಕೊಳ್ಳಿ, ಮಾಡ್ಕೊಳ್ಳಿ ಸರ್. ಸಂತ್ರಸ್ತರು ಬಹಳ ನೊಂದವ್ರೆ. ಮೇಲೆ ವೈಯಕ್ತಿಕ ನಮ್ಗೆ ಯಾರಿಗೂ ದ್ವೇಷ ಇಲ್ಲ.
ಬೇಡ, ಇದು ಆಫೀಸ್ ಒಳಗೆಲ್ಲ
ಇಲ್ಲ ಇಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ನಾವೇನ್ ಬಂತೆ ಕೇಕ್ ಕಟ್ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಬೇಡ. ಆಯ್ತು, ವೇದಿಕೆ ಮಾಡಿ ಎಲ್ಲಾರು ಇದ್ ಮಾಡಿ ಇದ್ ಮಾಡಿ ಬೇಡ ಸರ್, ಇದು ಬೇಡ.
ಸರ್, ಎಲ್ಲ ಕೆಲಸ ನಡೆದಿಲ್ಲ ಸರ್ಕಾರಿ ಕಚೇರಿ ಒಳಗೆ, ಹೊರಗಡೆ ಯಾವ್ದು ನಡೆದಿಲ್ಲ, ರಿಜಿಸ್ಟರ್ ಆಗಿರೋದಿಲ್ಲ.
ನಾವು ಈಗ ನಾವೇ ನಿಮ್ಮನ್ನೇನು ಕೇಳಿ ಒಂದ್ ನಿಮಿಷ, ನಾವೇನು ನಿಮ್ಮನ್ನ ಸೊಂಟದಿಂದ ಕೆಳಗಲು ಅನ್ಪಾರ್ಲಿಮೆಂಟರಿ ಪದಗಳು ಬಳಸ್ತಾ ಇಲ್ಲ.
ನಾನು ಏನು ಇದ್ ಮಾಡ್ತಿಲ್ಲ, ಇಲ್ಲಿ ಬೇಡ ಸರ್. ನಾನು ಏನು ಇದ್ ಮಾಡ್ತಿಲ್ಲ,
ಬಹಳ ಗೌರವದಿಂದ ಅವರು ನಾಗರಿಕ ಸನ್ಮಾನ ಮಾಡ್ತೀವಿ ಅಂತ ನಿಮ್ಗೊಂದು ಒಳ್ಳೆ ಮೈಸೂರು ಪೇಟ ತಂದವ್ರೆ, ಒಳ್ಳೆ ಹಾರ ತಂದವ್ರೆ.
ಬೇಡ, ಇಲ್ಲೆಲ್ಲ ಬೇಡ ಸರ್.
ಅದು ಅವ್ರ ಶ್ರಮ ದುಡ್ಡಲ್ಲೇ ತಂದವ್ರೆ.
ಹಾ,
ಯಾವುದೇ ಪಾಪ ಅವ್ರೇನು ಯಾವುದೇ ಕಂಡ ದುಡ್ಡಲ್ಲಿ ತಂದಿಲ್ಲ. ಇಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ರಿ ಸರ್, ನೀವು ಬೇಕು ಇಲ್ಲ
ಅಲ್ಲ, ಎಲ್ಲಾ ಕೆಲಸಗಳು ನಡೆದಿರೋದು ಇಲ್ಲೇ, ಸನ್ಮಾನ ಇಲ್ಲೇ ಅಲ್ಲಿ ಮಾಡ್ರಿ.
ಏನ್ ವ್ಯವಸ್ಥೆ
ಇಲ್ಲ ಹೇಳ್ತೀನಿ ಕೇಳಿ
ಸಾರ್ವಜನಿಕರ ಸನ್ಮಾನ ಮಾಡಬೇಕು, ಮಾಡ್ರಿ.
ನಿಧಾನಕ್ಕೆ ಮಾತಾಡಿ.
ಸಾರ್ವಜನಿಕರ ಸನ್ಮಾನ ಮಾಡ್ರಿ, ಪಾಪ ದೊಡ್ಡ ಕೆಲಸ ಮಾಡಿದ್ರೆ, ತುಂಬಾ ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದಾರೆ ಪಾಪ.
ನೋಡ್ರಿ ಒಂದ್ ನಿಮಿಷ. ಇಲ್ಲ ನೀವು ಮಾತಾಡ್ರಿ, ನಾನ್ ಮಾತಾಡ್ತೀನಿ. ಮಾತಾಡ್ ಇಲ್ಲ, ನೀವು ಮಾತಾಡಿ, ನಾನು ಮಾತಾಡ್ತೀನಿ.
ಹ್ಮ್ ಏನಾಗಿದೆ?
ಈಗ ನೋಡಿ, ರೈತರ ಜಮೀನುಗಳನ್ನ ಪರಭಾರೆ ಆಗ್ತಾ ಇದೆ. ಈಗ ಯಾರ ಯಾರ ಜಮೀನು ಯಾರು ಬೇಕಾದ್ರೂ ಪರಭಾರೆ ಮಾಡ್ಬೋದು ಅಂತ ಒಂದು ಒಳ್ಳೆ ಚಿಕ್ಕನಾಯಕನಹಳ್ಳಿ ಆಡಳಿತ ವ್ಯವಸ್ಥೆನಲ್ಲಿ ನೀವು ಮಾಡಿದೀರಾ.
ಹೌದು.
ಯಾಕೆಂದ್ರೆ ಒಂದು ಮಾಡ್ರಿ, ಎರಡು ಮಾಡ್ರಿ, ಅರ್ಧ ಮಾಡ್ರಿ, ನಮ್ಗೆ ಆ ಸಮಸ್ಯೆ ಅಲ್ಲ.
ರೋಲ್ ಆಗುತ್ತೆ ಆಮೇಲೆ ಸರ್.
ಒಂದು ಪ್ರಕರಣ ಆಗಿರೋದಂತೂ ಸತ್ಯ ಅಲ್ವಾ
ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಇವ್ರು ನನಗೆ ಈಗ ತಕ್ಷಣ ಕೊಟ್ಟು ಹೇಳ, ನಾನು ನೀವು ಮಾತಾಡಿದ್ರೆ ನಾನು ಮಾತಾಡೋದು ಅರ್ಥ ಆಗಲ್ಲ ಸರ್.
ಸರ್? ನಾವು ನಾವು ಫರ್ದರ್ ನೀವು ಇಲ್ಲೇ ನಿಮ್ಮ ನಿಮ್ ಫರ್ದರ್ ಎಕ್ಸ್ಪ್ಲನೇಷನ್ ನಾವು ಕೇಳಕ್ ಬಂದಿಲ್ಲ.
ಮತ್ ನೀವು ಎಕ್ಸ್ಪ್ಲನೇಷನ್ ಕೇಳಿದ್ರೆ ನಾನು ಏನಂತ ಬಂದಿದ್ದೀರಾ?
ಇಲ್ಲಿ ಕೇಳಿ ಒಂದ್ ನಿಮಿಷ, ಇಲ್ಲಿ ಬಂದಿರೋದು ನಾವು ನಿಮ್ಗೆ ಸನ್ಮಾನ ಮಾಡಕ್ ಬಂದಿದೀವಿ.
ಬೇಡ ಬೇಡ, ಅದೆಲ್ಲ ಬೇಡ. ಯಾವ್ದಾದ್ರು ವೇದಿಕೆನಲ್ಲಿ ಇದ್ ಮಾಡೋರಂತೆ, ಇಲ್ಲಿ ಸನ್ಮಾನ ಮಾಡೋರಂತೆ.
ಎಲ್ಲಿ ವೇದಿಕೆ
ಸ್ವಾಮಿ, ನೀವು ಸನ್ಮಾನ ಮಾಡಕ್ ಬಂದಿರ,
ವೇದಿಕೆಯೆಲ್ಲ ನಿರ್ಮಾಣ ಮಾಡಕ್ಕಾಗಲ್ಲ ಈಗ.
ಇಲ್ಲ, ಕೇಳಿ ಒಂದ್ ನಿಮಿಷ, ಒಂದ್
ಮಾಡಿ, ಸನ್ಮಾನ ಮಾಡಿ.
ಹೇಳ್ತೀನಿ ಕೇಳಿ.
ನಿಮಿಷ. ಇಲ್ಲಿ ವೇದಿಕೆ ಮಾಡಕ್ಕೆ ಅವರೆಲ್ಲ ಕೇರ ಫುಟ್ಪಾತ್ ಆಗ್ಯಾರ, ಬೇರೆ ವೇದಿಕೆ ಮಾಡಕ್ಕೆ ಅವ್ರ ಏನು ಇಲ್ಲ.
ಪಾಪ ಒಳ್ಳೆ ಕೆಲಸ ಮಾಡಿದ್ದಾರೆ
ಈಗ ಆಸ್ತಿ ಎಡವೆಲ್ಲ ಹೋಗ್ಬಿಟ್ಟೈತೆ, ಕಂಡರಿ ಪರಬಾರ ಆಗಿ ಹೋಗ್ಬಿಟ್ಟೈತೆ.
ಆಯ್ತು, ಇಲ್ಲೆಲ್ಲ ಬೇಡ ಸರ್, ಆಫೀಸ್ ವರ್ಕ್ ಏನಿಲ್ಲ.
ರೈತರಿಗೆ, ಪಾಪ ಭಾರಿ ಒಳ್ಳೆ ಕೆಲಸ
ಏನ್
ಆಚೆಗೆ ಬನ್ನಿ, ಆಫೀಸ್ ಒಳಗಿಲ್ಲ ಅಂದ್ರೆ ಆಚೆಗೆ ಬನ್ನಿ ನೋಡ್ರಿ, ಆಚೆಗೆ ಬರ್ರಿ ನೀವು, ಬನ್ನಿ ಆಚೆಗೆ ಬನ್ನಿ, ನಿಮ್ಗೆ
ಮಾಡಿದ್ರು, ಮಾಡಿ
ಬೇಡ ಸರ್, ಬೇಡ ನಡಿ, ಬೇಡ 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 ಸರ್, ಏನಕ್ಕೆ ಬೇಡ ಬೇಡ ಸರ್.
ಹಾರ ಹಾಕ್ತೀವಿ. ಆ ನಿಮಗೆ ಆಚೆಗೆ ಹಾರ ಹಾಕ್ತೀವಿ ಬರ್ರಿ, ಆಫೀಸ್ ಒಳಗೆ ಹಾಕಿದ್ರೆ ಅವಮಾನ
ಸ್ವಾಮಿ, ಅಲ್ಲೇ ಮಾಡಿ, ಪರವಾಗಿಲ್ಲ.
ಓ, ಅದು ಅವಮಾನ ಏನಿಲ್ಲ ಸರ್.
ನಿಮ್ಗೆ.
ಚೇಂಬರ್ನಾಗೆ ಮಾಡಿ ಸ್ವಾಮಿ, ಚೇಂಬರ್ನಾಗೆ ಮಾಡಿ, ಪರವಾಗಿಲ್ಲ. ಆಚೆ ಕಡೆ ಬರದೆ ಬರದೆ ಬೇಡ ಅವರು, ಚೇಂಬರ್ನಾಗೆ ಮಾಡಿ.
ಏನಿದೆ ಹೇಳಿ ಸರ್.
ಇಲ್ಲ ಕೇಳಿ, ನಾವು ನಿಮ್ಮನ್ನ ಹೇಳಕ್ಕೂ ಬಂದಿಲ್ಲ, ಕೇಳಕ್ಕೂ ಬಂದಿಲ್ಲ. ಯಾಕೆಂದ್ರೆ ಗೊತ್ತಿರೋರ್ಗೆ ಇರೋ ವಿಷಯನೇ ಐವತ್ ಸತಿ ಪಿಟೀಲ್ ಕುಯ್ಯಕ್ಕೂ ಜನ ದಡ್ರಲ್ಲ, ಅರ್ಥ ಆಯ್ತಾ? ಇಡೀ ಘಟನೆ ವಿವರಕ್ಕೆ ನೀವೇ ನೀವೇ ಕಾರಣ.
ಇಡೀ ಘಟನೆ ವಿವರ ನಾನು ಹೇಳ್ತೀನಿ, ಡಾಕ್ಯುಮೆಂಟ್ ಅಲ್ಲಿ ಹೇಳ್ತೀನಿ.
ಒಂದ್ ನಿಮಿಷ, ನಿಮ್ಮ ಮೇಲೆ ಎಫ್ I R ಆಗೈತೆ ರೀ.
ಹ್ಞೂ ಸರ್, ಎಫ್ I R ಆದ್ಮೇಲೆ ಹೌದು,
ನೀವು ಎಫ್ I R ಐತೆ, ನೀವು ಕೋರ್ಟ್ಗೆ ಹೋಗಿ ನೀವು ಸ್ಟೇ ಆರ್ಡರ್ನು ತಂದಿರೋ ಟೆಕ್ನಿಕಲ್ ಅದು, ಅದ್ ಬಿಡಿ.
ಟೆಕ್ನಿಕಲ್ ಅದು ಸರ್ ನೋಡು, ಹೈಕೋರ್ಟ್ ಆದೇಶ ಆಗಿದೆ ಅಲ್ವಾ ಸರ್?
ನನಗೂ ಗೊತ್ತಿದೆ ಅದು.
ಹಾ, ಮತ್ತೆ ಹೈಕೋರ್ಟ್ ನಾನು ಹೇಳ್ತಿದ್ದೀನಲ್ಲ, ಹೈಕೋರ್ಟ್ ಇದೆ.
ನಾವೇ ನೀವು ಹೈಕೋರ್ಟ್ ಆದೇಶ ಹೇಳ್ರಿ ಒಂದ್ ನಿಮಿಷ. ನಾನು ಹೈಕೋರ್ಟ್ ಆದೇಶನ ನಾನೇನು ಡಿನೇ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಹಾ ಹಾ, ಇಲ್ಲಿ ನೋಡಿ, ಡಾಕ್ಯುಮೆಂಟ್ ಇದೆ, ನಾನೇ ಎಫ್ I R ಮಾಡಿಸಿದ್ದೀನಿ.
ಅದನ್ನ ನಾನು ಟೆಕ್ನಿಕಲ್ ನಾನು ಇಲ್ಲಿ ಮಾತಾಡಕ್ಕೆ ಬಂದಿಲ್ಲ. ಅವರು ಅವರು ಅವ್ರಿಗೆ ಆಗಿರೋದು ಅನ್ಯಾಯ ಐತೆ ಅವ್ರಿಗೆ, ಅದರಿಂದ ಅವರು ನಿಮ್ಮನ್ನ ಸನ್ಮಾನ ಮಾಡೋಕೆ ಬಂದ್ರೆ ತಗೊಳ್ರಿ, ಸನ್ಮಾನ ಮಾಡಿಸ್ಕೊಳ್ಳಿ.
ಹ್ಞೂ, ಇಲ್ಲ, ಬೇಡ ಸರ್, ಬೇಡ ಸರ್.
ಆ ಮಾಡಿಸ್ಕೊಳ್ಳಿ, ಒಳ್ಳೆ ಕೆಲಸ.
ಮಾಡಿ ಮಾಡಿ
ಪಾಪ ಅವ್ರೇನ್
ನಾವು ಕೂಡ ಏನ್ ತಪ್ಪು ಮಾಡಿಲ್ಲ.
ಸರ್, ಈಗ ಬೇರೆ ರೈತ ನಮಗ್ ಬೈಕ್ ಅಂತಾನೆ, ಇವ್ರು ಯಾರೋ ಬಂದ್ ಹಿಂಗ್ ಕೆದ್ದ ಕೂತಾನೆ ಅಂತವ.
ಹ್ಞೂ ಸರ್, ಆಯ್ತು, ನಾವೇನ್ ತಪ್ಪು ಮಾಡಿಲ್ಲ ಸರ್. ಸನ್ಮಾನ ಸ್ವೀಕರಣೆ ಮಾಡಿಲ್ಲ, ತಪ್ಪು ಮಾಡಿಲ್ಲ
ಮೊದ್ಲು ನೀವು ರಿಸೀವ್ ಮಾಡ್ಬಿಡಿ ಸರ್.
ಮಲ್ಲಿಕಣ್ಣರೇ,
ಸರ್.
ಸುಮ್ ರಿಸೀವ್ ಮಾಡ್ಬಿಡಿ ಸರ್, ಏನು ಆಗಲ್ಲ.
ಅವರು ಅವರು ಸನ್ಮಾನ ಸ್ವೀಕರಿಸಲ್ಲ ಅಂತಾರೆ. ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ದೈಹಿಕವಾಗಿ ಮುಟ್ತಕ್ಕಂಥದ್ದು ಕಾನೂನು ಪ್ರಕಾರ ಅಪರಾಧ, ಅರ್ಥ ಆಯ್ತಾ?
ಬಲವಂತ
ಈಗ ಅವ್ರು ತಗೊಳಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಇದು ನಮ್ದೇ ಕಚೇರಿ, ಸಾರ್ವಜನಿಕ ತೆರಿಗೆ ಹಣದಲ್ಲಿರೋ ಕಚೇರಿ. ಈ ಟೇಬಲ್ಲು, ಕುರ್ಚಿ ಎಲ್ಲದಕ್ಕೂ ಓನರ್ಗಳು ನಾವೇ. ದಯಮಾಡಿ ಇದೇ ಚೇರು, ಇದೇ ಇವ್ರನ್ನೇ ಸಬ್ ರಿಜಿಸ್ಟ್ರಾರ್ ಅನ್ಕೊಂಬಿಟ್ಟು ಇದಕ್ಕೆ ಸನ್ಮಾನ ಮಾಡ್ರಿ. ಧರ್ಮ ಕರ್ಮ ಅವ್ರಿಗೆ ಬಿಟ್ರಿ, ಕಾನೂನು ವ್ಯಾಪ್ತಿನಲ್ಲಿ ಏನಾಗುತ್ತೋ ಅದಾಗಿ ಈ ಈ ಟೇಬಲ್ಗೆ ಮಾಡ್ಬಿಡಿ. ಈ ಟೇಬಲ್ ಮಾಡೋದನ್ನ ಅವ್ರೇನೋ ನಿಲ್ಸಕ್ಕಾಗಲ್ಲ. ಈ ಟೇಬಲ್ಗೆ, ಈ ಕುರ್ಚಿಗೆ ಅವ್ರು ಸನ್ಮಾನ ಮಾಡೋದನ್ನ ಅವ್ರ ಕೈ ತಡೆಯಕ್ಕಾಗಲ್ಲ, ಅವ್ರಿಗೆ ರೈಟ್ಸ್ ಇಲ್ಲ.
ಕುರ್ಚಿ ಮ್ಯಾಗ ಕುರ್ಚಿಗೆ ಮಾಡ್ರಿ, ಕುರ್ಚಿಗೆ ಮಾಡ್ರಿ.
ಆಲ್ರೆಡಿ ಎಲ್ಲ ಮಾಡಿದ್ದೀನಿ, ನಾನೇ ಇದು ಮಾಡ್ತಾ ಇದ್ದೀನಿ.
ಕುರ್ಚಿ ಮೇಲೆ ಕುಂತ್ಕೊಳ್ಳೋದು ಕುರ್ಚಿಗೆ ಮಾಡ್ರಿ.
ಅಕ್ಕಯ್ಯ ಹೋಗಕ್ಕಯ್ಯ, ಕುರ್ಚಿಗೆ ಹಾಕು.
ಆಯ್ತು,
ಹೋಗ್ತೀವಿ, ಕುರ್ಚಿಗೆ ಹಾಕ್ರಿ.
ಅಕ್ಕ
ಮಾಡ್ಕೊಳ್ಳಲ್ಲ ಅಂದ್ರೆ ಕುರ್ಚಿಗೆ ಹಾಕ್ರಿ, ಕುರ್ಚಿಗೆ ಹಾಕ್ರಿ.
ಬೈಲಿ ಬಾ,
ಅವ್ರು ಮುಟ್ಟೋದ್ ಬೇಡ, ಯಾಕೆಂದ್ರೆ ದೈಹಿಕವಾಗಿ ಅಧಿಕಾರಿಗಳನ್ನ ಮುಟ್ಟೋದಕ್ಕೆ ನಮ್ಗೆ ಹಕ್ಕಿಲ್ಲ. ಯಾಕೆಂದ್ರೆ ವೈಯಕ್ತಿಕವಾಗುತ್ತೆ. ಈ ಚೇರ್ಗೆ ಪೇಟ ಹಾಕ್ರಿ, ಈ ಚೇರ್ಗೆ ಇದು ಮಾಡಿ, ಆ ಟೇಬಲ್ ಮೇಲೆ ಜನ ಕೊಟ್ಟಂತ ಧರ್ಮದ ದೇಣಿಗೆ ಇದೆಯಲ್ಲ ಅದನ್ನ ಹಾಕಿ,
ಹಾಕ್ರಿ ಪೇಟನ. ದೇಣಿಗೆ ಎಲ್ಲ ಸುರೀರಿ ಸುರೀರಿ.
ಕುರ್ಚಿ ಮ್ಯಾಗ ಹಾಕಿ ಬಿಡ್ರಿ.
ಕುರ್ಚಿ ಮ್ಯಾಗ ಯಾಕೆ ಪೇಟ ಹಾಕ್ರಿ ಅದಕ್ಕೆ.
ಅಲ್ಲ ಅಲ್ಲ ಹಾಕಪ್ಪ,
ಹಾಕಿ.
ಅಲ್ಲ, ಕುರ್ಚಿ ಮ್ಯಾಕು ಅಷ್ಟು ಹಾಕೋಣ.
ಇಲ್ಲ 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 ಇಲ್ಲ.
ಹಾಕ್ರಿ, ಆ ಪೇಟ ಹಾಕ್ರಿ. ಚೇರು ಸರ್ಕಾರದ್ದು, ವ್ಯಕ್ತಿಗತವಾಗಿ ಅವ್ರನ್ನ ನಾವು ಮುಟ್ಟೋದ್ ಬೇಡ.
ಹಾ, ಹಾಕಿ ಅದಕ್ಕೆ.
ನಾವು ನಿಮ್ ತಾಯಿ ಸಮಾನ ಕಣ.
ಹಾಕ್ರಿ ಅದನ್ನ, ಆ ಪೇಟ
ಹೌದಮ್ಮ, ನಾನು ಕೂಡ ತಂದೆ ಸಮಾನ.
ಬಾ, ಬಂದಾಗ ತಾಯಿ ಕೇಳಲ್ಲ, ಅಪ್ಪಂದು ಕೇಳಲ್ಲ, ಬಾ.
ಅಲ್ಲ ಅಲ್ಲ
ಅವ್ರಿಗೆ ಬೇಡ, ಅವ್ರಿಗೆ ಬೇಡ, ಚೇರ್ಗೆ ಹಾಕ್ರಿ.
ನಾನು ಹೇಳಿದ್ದೀನಿ, ಕಾನೂನನ್ನ ಇಲ್ಲ ಉಲ್ಲಂಘಿಸ್ಕೂಡ್ದು.
ಹಾ, ಆಗ ಅದ್ರ ಮೇಲೆ ಇಕ್ಕು. ಹಾ, ಬಿಡು.
ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ಕಾನೂನು ಸಂವಿಧಾನ ವ್ಯವಸ್ಥೆ ಒಳಗಡೆ ಕೆಲಸ ಮಾಡ್ಬೇಕಾಗೈತೆ.
ಆಯ್ತಲ್ಲ ಸರ್?
ದಯಮಾಡಿ ಈ ಜನ
ಏ, ಎಲ್ಲ ಹಾಕ್ರಪ್ಪ.
ಅಲ್ಲೇ ಬೇಕಂತ.
ಈ ಜನ ಕೊಟ್ಟಿರ್ತಕ್ಕಂಥ ದೇಣಿಗೆ ಹಣ ನಡ್ರಿ.
ಆಯ್ತು ಸರ್. ಗಂಗಣ್ಣ, ಟೀ ಕೊಡಿ ಗಂಗಣ್ಣ, ಎಲ್ಲರಿಗೂ ಟೀ ಹೇಳಿದ್ದೀನಿ.
ನಡ್ರಿ.
ಆಯ್ತು ಸರ್,
ನಡ್ರಿ, ನಡ್ರಿ. ಅದು ತಹಸೀಲ್ದಾರ್ ತಕ್ಕಿದೆ ಸರ್, ಹೋಗ್ತೀವಿ.
ಆಯ್ತು, ಟೀ ಕುಡ್ಕೊಂಡು ಹೋಗಿ ಸರ್ ಎಲ್ಲ.
ಬ್ಯಾಡ ಕಣಪ್ಪ, ನೀ ಟೀನು ಬೇಡ.
ಮಜ್ಜಿಗೆ ಕುಡ್ಕೊಂಡು ಹೋಗಿ ಸರ್.
ಅದೆಲ್ಲ ದನ ಕಾಯರ್ತ ಇಸ್ಕೊಂಡ್ ಕುಡಿದ್ರೆ ನಿಂತ ಬೈಕ್ ಬರಲ್ಲ ಹೋಗು.
ಟೀ ಕುಡ್ಕೊಂಡು ಹೋಗಿ.
ನಿಮ್ ಚೇಂಬರ್ ಅಲ್ಲಿ ಸಮಾಧಾನವಾಗಿ ಕೂರ್ಸಿ ಕೂರ್ಸಿ ಮಾಡ್ಬೇಕು ಸರ್.
ಆಯ್ತು ಸರ್, ಟೀ ಕುಡ್ಕೊಂಡು ಹೋಗಿ.
ನಿಮ್ ನಿಮ್ ಚೇಂಬರ್ ಅಲ್ಲಿ ಕೂರ್ಸಿ ಮಾಡ್ಬೇಕು.
ಮಜ್ಜಿಗೆ ಮಜ್ಜಿಗೆ ಅಲ್ಲ, ನಾನು ನಿಮ್ಗಾದ್ರು ಮಜ್ಜಿಗೆ ಏರ್ಪಾಡು ಮಾಡಿದ್ದೀನಿ.
ಕೆ ಸಿ ಸಿ ಆರ್ rules ಹೇಳೋದು ಕೂಡ ಅದೇನೆ sir.
ಮಜ್ಜಿಗೆ ಏರ್ಪಾಡು, ಮಜ್ಜಿಗೆ
K C C R rule ಹೇಳೋದು ಸಹ ಅದೇನೆ.
ಗಂಗಣ್ಣ, ಎಲ್ಲರಿಗೂ ಮಜ್ಜಿಗೆ ಕೊಡಿ.
ನಡಿ. ಅನಗತ್ಯವಾಗಿ ಯಾರೇ ಅಲ್ಲಿ ಚರ್ಚೆ ಮಾಡಬಾರ್ದು. ಮುಗ್ದೈತೆ ಕೆಲಸ ಈಗ.
ಹಾಲು ಮಜ್ಜಿಗೆ ಎಲ್ಲ ಸಿಗುತ್ತೆ ಮನೇಲಿ.
ಬನ್ನಿ ನಡ್ರಿ. ಸರ್ಕಾರಿ ಕಚೇರಿ ಕೆಲಸ ಮಾಡ್ಬೇಕಾದ್ರೆ ಸಬ್ ರಿಜಿಸ್ಟ್ರಾರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ರೂಢಿ ಮಾಡ್ಕೊಳ್ಳಿ. ಇನ್ನ
ಇಲ್ಲಿ ಹೇಳಿದ್ರೆ ಟೀ ಮಜ್ಜಿಗೆನ ಎಲ್ಲ ಸಿಬ್ಬಂದಿಗಳು ನಾಲ್ಕು ನಾಲ್ಕು ಸಲ ಐದೈದು ಸಲ ಕುಡ್ದು ಖಾಲಿ ಮಾಡ್ಕೊಂಡ್ಬಿಡ್ರಿ, ಅವಶ್ಯಕತೆ ಇಲ್ಲ.
ದಂಧೆ ನಿಲ್ಲಿಸ್ಬೇಕು. ದಂಧೆ ನಿಲ್ಲಿಸ್ತೇವೆ ಹೋದ್ರೆ ಬೇರೆ ತರ ಶುರು ಮಾಡ್ತೀವಿ.
ಹಾ.
ಇವರು ಆಡಳಿತ ವ್ಯವಸ್ಥೆ ಇತ್ತಲ್ಲ, ಸಬ್ ರಿಜಿಸ್ಟ್ರಾರ್ನಲ್ಲಿ ನೋಂದಣಿ ವ್ಯವಸ್ಥೆ ಎಲ್ಲ, ಅದನ್ನು ಬಹಳ ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾರೆ. ಯಾರ ಆಸ್ತಿ ಯಾರು ಬೇಕಾದ್ರೂ ಮಾರಾಟ ಮಾಡ್ಬೋದು ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.